ಎಲ್ಲರಿಗೂ ನಮಸ್ಕಾರ. ಗೃಹ ಪ್ರವೇಶದ ಕುರಿತಾದ ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಇಲ್ಲಿ ದೈವಗಳ ಪುನರ್ ಪ್ರತಿಷ್ಠಾಪನಾ ಪೂಜೆ ಹಾಗೂ ಗೃಹ ಪ್ರವೇಶ ಆದ ನಂತರ ನಾವಿಲ್ಲಿ ತಿಂಡಿಗೆ ಅಂತ ಕೂತಿದ್ದೆವು. ಇಲ್ಲಿ ನನ್ನ ಮುನ್ನಿಗೆ ಒಂದು ಹೇರ್ ಸ್ಟೈಲ್ ಮಾಡ್ತಾ ಇದ್ದೆ. ಇನ್ನು ಅದಾದ ನಂತರ ನಾಗಬನದಲ್ಲಿ ನಾಗತಂಬಿಲ ಇತ್ತು, ಅಲ್ಲಿಗೆ ಅಂತ ಎಲ್ಲ ಹೋಗ್ತಾ ಇದ್ದೇವೆ. ಈಗ ನಾವು ಅಲ್ಲಿ ಬೆಳಿಗ್ಗೆ ಎಷ್ಟು ಮಂದಿ ಇದ್ದೇವೋ ಅಷ್ಟು ಮಂದಿ ಮಾತ್ರ ಇದ್ದೇವೆ. ಯಾಕಂದರೆ ಇದು ಕೂಡ ಅಷ್ಟೇ ಬೆಳಿಗ್ಗೆ ಬೇಗನೆ ಇದ್ದಿದ್ದು ಪೂಜೆ ಕೂಡ. ಇನ್ನು ಯಕ್ಷಗಾನ ಮಂಡಳಿಯವರು ಬಂದ ನಂತರ ನಾವಿಲ್ಲಿಗೆ ಬಂದಿರುವಂಥದ್ದು. ನಾಗಪೂಜೆ ಆದ ನಂತರ ಮನೆಯಲ್ಲಿ, ಹೊಸ ಮನೆಯಲ್ಲಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಿಗೆ ಪೂಜೆ ನೆರವೇರಲಿಕ್ಕಿತ್ತು. ಹಾಗಾಗಿ ಅವರು ಅದಕ್ಕೆ ಅಲ್ಲಿ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಪೂಜೆ ನೆರವೇರ್ತಾ ಇದ್ದಾಗೆ ಅಲ್ಲಿ ಎಲ್ಲ ತಯಾರಿ ನಡೀತಾ ಇತ್ತು. ನಾವಿಲ್ಲಿ ಕೊನೆ ಹಂತದ ಪೂಜೆ ಆಗಬೇಕಿದ್ರೆ ಮೇನ್ ಯಾರೆಲ್ಲ ಬೇಕೋ ಅವರು ಆ ಪೂಜೆಗೆ ಅಂತ ಹೋದರು. ಇಲ್ಲಿ ಮಹಾಪೂಜೆ ಎಲ್ಲ ಆದ ನಂತರ ಇಲ್ಲೂ ಅಷ್ಟೇ ನಾನು ಅಷ್ಟೊಂದು ವೀಡಿಯೋ ಏನು ಮಾಡಲಿಕ್ಕೆ ಹೋಗಲಿಲ್ಲ, ಸ್ವಲ್ಪ ಕ್ಲಿಪ್ಸ್ನ ಹಾಕಿದ್ದೇನೆ ಅಷ್ಟೇ. ಬೇರೆ ಬೇರೆ ರೀತಿಯ ಪೂಜೆ ಇದ್ದಿದ್ದರಿಂದಾಗಿ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅಂತ ಹೇಳ್ಬೋದು. ಬೆಳಗ್ಗೆಯಿಂದ ಹಿಡಿದು ಮಧ್ಯಾಹ್ನ ತನಕ ಒಂದೊಂದು ರೀತಿಯ ಪೂಜೆಗಳಿದ್ವಲ್ಲ, ಹಾಗಾಗಿ ಇನ್ನು ಬಂದವರ ಹತ್ರ ಎಲ್ಲ ಮಾತಾಡಿಸೋದು ಬೇರೆ ಇತ್ತಲ್ಲ ನಮಗೆ. ಅಷ್ಟೊಂದು ನನಗೆ ಇಲ್ಲಿ ಕೊನೆಯ ಹಂತದ ಮಹಾಪೂಜೆ ನಡೀತಾ ಇದೆ ನಾಗದೇವರಿಗೆ. ಹೊರಡುವಂತಹ ಟೈಮು. ಮನೆಗೆ ಹೋದ ನಂತರ ಪುನಃ ನಾವು ಮಧ್ಯಾಹ್ನಕ್ಕೆ ರೆಡಿ ಆಗಬೇಕಿತ್ತು. ಇಲ್ಲಿ ದೀಪ, ಈ ದೀಪವನ್ನು ತಗೊಂಡೋಗಿ ಮನೆಯ ಒಳಗೆ ದೇವರ ಕೋಣೆಯಲ್ಲಿ ಇಡುವಂಥದ್ದು. ಇಲ್ಲಿಂದ ಏನೇನು ವಸ್ತುಗಳನ್ನು ತಗೊಂಡೋಗಿರ್ತೇವೋ ಅದನ್ನು ಅಲ್ಲಿ ತಗೊಂಡೋಗುವಂಥದ್ದು. ಇಲ್ಲೆಲ್ಲ ಒಬ್ಬೊಬ್ಬರು ಒಂದೊಂದು ವಸ್ತುಗಳನ್ನು ತಗೊಂಡೋಗ್ತಾ ಇದ್ದಾರೆ. ಇನ್ನು ನಮ್ಗೆ ಅಷ್ಟೊಂದು ಟೈಮ್ ಇರಲಿಲ್ಲ ಅಂತ ಹೇಳ್ಬೋದು. ಒಂದೊಂದು ಪೂಜೆ ಒಂದೊಂದು ಹೊತ್ತಲ್ಲಿ ಇತ್ತಲ್ಲ, ಹಾಗಾಗಿ ಒಂದು ಪೂಜೆ ಆದ ನಂತರ ಒಂದು ಪೂಜೆ, ಇನ್ನೊಂದು ಪೂಜೆ, ಹಾಗೆ.
ಇಲ್ಲಿ ಈಗ ಎಲೆಕ್ಷನ್ ಟೈಮ್ ಆಗಿರೋದ್ರಿಂದಾಗಿ ಯಾರ್ಯಾರ ಮನೆಯಲ್ಲೆಲ್ಲ ಗನ್ ಇರುತ್ತೆ ಅವರೆಲ್ಲ ಅದನ್ನು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಬೇಕಲ್ಲ, ಹಾಗಾಗಿ ಇಲ್ಲಿ ಹ್ಯಾಂಡ್ ಇಲ್ಲಿ ತಗೊಂಡೋಗ್ತಾ ಇದ್ದಾರೆ. ಇಲ್ಲಿ ಅಕ್ಕ ಮನೆ ಇದು ದೇವರ ಕೋಣೆ ಒಳಗಡೆ ದೀಪ ಇಟ್ಟರು, ನಾಗ ಬನದಿಂದ ತಂದಂತಹ ದೀಪವನ್ನು. ಇಲ್ಲಿ ಮಧ್ಯಾಹ್ನ ಎಲ್ಲ ರೆಡಿಯಾಗಿ ಬಂದಿದ್ದೇವೆ. ಇನ್ನು ನಾನು ಸ್ವಲ್ಪ ಲೇಟಾಗಿ ಬಂದಿದ್ದೆ ಅಂತ ಹೇಳ್ಬೋದು. ಮಕ್ಕಳಿಗೆ ಸ್ವಲ್ಪ ಸೀರೆ ಎಲ್ಲ ಉಡಿಸಿ ಅದಾದ ನಂತರ ಒಬ್ಬೊಬ್ಬರೇ ನೆಂಟರೆಲ್ಲ ಬರ್ತಾಯಿದ್ರು. ಅವ್ರ ಹತ್ರ ಎಲ್ಲ ಮಾತಾಡಿಸಿ ಆಗುವಾಗ ಅಲ್ಲಿಗೆ ಗಾಡಿ ಎಲ್ಲ ನಿಲ್ಲಿಸಿಗೆ ಬಂದಿದ್ದರಲ್ಲ ನಮ್ಮ ಮನೆ ಹತ್ರ, ಅವರೆಲ್ಲ ನಮ್ಮ ಮನೆಗೆ ಬಂದು ಹೋಗ್ತಾಯಿದ್ರು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇಲ್ಲಿ ನನಗೆ ಇಲ್ಲಿ ನೋಡಿ ಮಕ್ಕಳು ಜ್ಯೂಸ್ ಸರ್ವ್ ಮಾಡ್ತಾಯಿದ್ರು. ಮಕ್ಕಳಿಗೆ ಇದು ಒಂದು ಖುಷಿ ಅಲ್ವಾ. ಸುಮ್ಮನೆ ಹಾಗೇ ಮಾಡಿರುವಂಥ ವೀಡಿಯೋ ಅಂತ ಹೇಳ್ಬೋದು. ನನ್ನ ಭಾವನ ಮಗಳು ಮಾಡಿಕೊಟ್ಲು ನನಗೆ ವೀಡಿಯೋ, ಇಲ್ಲಾಂದರೆ ಇದು ಕೂಡ ಇರ್ತಾ ಇರಲಿಲ್ಲ ಅಂತ ಹೇಳ್ಬೋದು. ಇಲ್ಲಿ ನಾನು ಹೋಗುವಾಗಲೇ ಲೇಟಾಗಿ ಹೋಗಿತ್ತು, ಅಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಆಗ್ತಾಯಿತ್ತು. ಹಾಗಾಗಿ ಇಲ್ಲಿ ಅಕ್ಕೋತಿಗೆ ನನಗೆ ತಮಾಷೆ ಮಾಡ್ತಾಯಿದ್ದಾರೆ ಲೇಟಾಗಿ ಹೋದೆ ಅಂತ. ನೆಂಟರನ್ನು ಯಾವ ರೀತಿ ಬರಮಾಡಿಕೊಳ್ತಾರೆ ಆ ರೀತಿ ನನ್ನನ್ನು ಬರಮಾಡಿಕೊಂಡು ತಮಾಷೆ ಮಾಡ್ತಾಯಿದ್ರು. ಇನ್ನೂ ಜಾಸ್ತಿ ಜನ ಸೇರಿದರು. ಆಗ ನಾನು ಹೋದ ಟೈಮಲ್ಲಿ ಹನ್ನೆರಡು ಗಂಟೆ ಇರ್ಬೋದು ಅನಿಸ್ತದೆ, ಅಷ್ಟೊಂದು ಜನ ಏನು ಕಾಣಿಸ್ತಾ ಇರಲಿಲ್ಲ. ಇದಾದ ನಂತರ ಮನೆಯೊಳಗೆ ಹೋದೆವು. ಇಲ್ಲಿ ಮನೆಯೊಳಗೆ ಈಗ ಸತ್ಯನಾರಾಯಣ ಪೂಜೆಯ ಕೊನೆಯ ಹಂತ ಮಹಾಪೂಜೆ ನಡೀತಾ ಇದೆ. ಇನ್ನು ಇದಾದ ನಂತರ ಉಕ್ಕಿಸಿರುವಂಥ ಹಾಲನ್ನು ಅಲ್ಲಿ ಬಂದ ಗೃಹ ಪ್ರವೇಶಕ್ಕೆ ಯಾರೆಲ್ಲ ಬಂದಿದ್ರು ಅವರಿಗೆಲ್ಲ ಕೊಡಬೇಕಿತ್ತು. ಹಾಗಾಗಿ ನಾವಿಲ್ಲಿ ಅಕ್ಕನವರೆಲ್ಲ ಸೇರಿಕೊಂಡು ಇಲ್ಲಿ ನಿಂತು ನಿಂತಿದ್ದೆವು ಅದಕ್ಕೋಸ್ಕರ ಅಂತ. ಇನ್ನು ಜಾಸ್ತಿ ಏನು ನನಗೆ ವೀಡಿಯೋ ಮಾಡಲಿಕ್ಕಾಗ ನಾನೇನು ಮಾಡಲಿಲ್ಲ, ಇನ್ನು ನನಗೂ ಮಾಡಲಿಕ್ಕಾಗಲಿಲ್ಲ. ಇನ್ನು ಮಕ್ಕಳಂತೂ ಫುಲ್ಲು ಬ್ಯುಸಿ ಇದ್ದರು. ಮಕ್ಕಳು ಅಂತಲ್ಲ, ದೊಡ್ಡವರು ಎಲ್ಲರೂ ಬ್ಯುಸಿ ಇದ್ದರು. ಬಂದ ನೆಂಟರಿಷ್ಟರ ಹತ್ರ ಮಾತಾಡಿಸುವಂಥದ್ದು. ಇನ್ನು ಮಕ್ಕಳೆಲ್ಲ ಅಲ್ಲಿ ಅನ್ನ ಸಂತರ್ಪಣೆ ನಡೀತಾ ಇತ್ತಲ್ಲ, ಅಲ್ಲಿ ಎಲ್ಲ ಇದ್ದರು. ಇನ್ನು ಎರಡು ಕಡೆ ಊಟಕ್ಕೆ ಏರ್ಪಾಡು ಮಾಡಿದರು, ಒಂದು ಕೂತ್ಕೊಂಡು ಇನ್ನೊಂದು ಬಫೆ ಬಫೆ ಸಿಸ್ಟಮಲ್ಲಿ. ಹಾಗಾಗಿ ಮಕ್ಕಳು ಬಡಿ ಬಡಿಸೋದಕ್ಕೆಲ್ಲ ಸೇರಿದರು ಅಂತ ಹೇಳ್ಬೋದು. ಹಾಗಾಗಿ ಮಕ್ಕಳ ಹತ್ರ ನನಗೆ ವೀಡಿಯೋ ಮಾಡಲಿಕ್ಕೆ ಹೇಳಲಿಕ್ಕಾಗಲಿಲ್ಲ. ಇನ್ನು ನಾವು ಒಳಗೇನೆ ಇದ್ದಿದ್ರಿಂದಾಗಿ ಹೊರಗೆ ಎಷ್ಟೊಂದು ಜನ ಸೇರಿದ್ದರು. ಅವರನ್ನು ನೋಡಿ ಎಷ್ಟು ಜನ ಸೇರಿದರು ಅಂತ ನಮಗೆ ನೋಡಲಿಕ್ಕೆ ಆಗಲೇ ಇಲ್ಲ, ಅಷ್ಟೊಂದು ಜನ ಸೇರಿದ್ರಂತೆ. ಇಲ್ಲಿ ಸತ್ಯನಾರಾಯಣ ಪೂಜೆ ಒಂದು ಚಿಕ್ಕ ಕ್ಲಿಪ್ಸ್ನ ಹಾಕಿದ್ದೇನೆ ಅಷ್ಟೇ. ಇದು ಕೂಡ ಅಷ್ಟೇ, ನನ್ನ ಅತ್ತಿಗೆ ಮೊಮ್ಮಗಳು ವಿಡಿಯೋ ಮಾಡಿಕೊಟ್ಲು, ಅದನ್ನು ಹಾಕಿರುವಂಥದ್ದು. ಇಲ್ಲಿ ನೋಡಿ ಅಮ್ಮಿಯ ಒಂದು ಗ್ಯಾಂಗೇ ಇದೆ. ಇಲ್ಲಿ ನಮ್ಮ ಗ್ಯಾಂಗ್ ನೋಡಿ, ಇಲ್ಲಿ ನಾವು ಹಾಲು ಬಂದವರಿಗೆಲ್ಲ ಹಾಲು ಕೊಡ್ತಾ ಇದ್ದೆವು. ಉಕ್ಕಿಸಿರುವಂಥ ಹಾಲನ್ನು ಎಲ್ಲರಿಗೆ ಕೊಡುವಂಥದ್ದು, ಸ್ವಲ್ಪ ಸ್ವಲ್ಪನೇ ಸಕ್ಕರೆ ಹಾಕಿಬಿಟ್ಟು.
ಇದೆಲ್ಲ ಆದ ನಂತರ ನಾವು ಹೊರಗೆ ಹೋದೆವು. ಎಷ್ಟೊಂದು ಜನ ಸೇರಿದ್ರು, ನಮ್ಗೆ ಕೊಡೋದಕ್ಕೂ ಪುರ್ಸೊತ್ತಿರಲಿಲ್ಲ, ಅಷ್ಟು ಜನ ಸೇರಿದರು. ಇದಾದ ನಂತರ ನಾವು ಹೊರಗೆ ಮಕ್ಕಳ ಜೊತೆ ಒಂದು ಫೋಟೋ ಇಡಿಸ್ಕೊಳ್ಳೋಣ ಅಂತೇಳಿ ನಾವು ಫೋನು ತೆಗೆದಿರುವಂಥದ್ದು ಆವಾಗಲೇ ಅಂತ ಹೇಳ್ಬೋದು. ಮಕ್ಕಳೆಲ್ಲ ಇಲ್ಲಿ ಬಡಿಸೋದ್ರಲ್ಲಿ ತೊಡಗಿದ್ದಾರೆ. ಫೋಟೋ ಎಲ್ಲ ಇಡಿಸ್ಕೊಂಡಾದ ನಂತರ ನಾವು ಕೂಡ ಬಡಿಸುವಲ್ಲಿಗೆ ಹೋದೆವು, ಸ್ವಲ್ಪ ಬಡಿಸುವ ಅಂತ ಊಟ ಎಲ್ಲ. ಅವ್ರಿಗೂ ಪಾಪ ಮಕ್ಕಳಿಗೆಲ್ಲ ನಿಂತು ನಿಂತು ಸಾಕಾಗಿತ್ತಲ್ಲ, ಹಾಗಾಗಿ.
ಬಡಿಸ್ಲಿಕ್ಕೆ ಬರ್ಬೇಕಂತೆ.
ಇನ್ನು ಇದಾದ ನಂತರ ಪುನಃ ನಾವು ರೆಡಿ ಆಗಬೇಕಿತ್ತು. ಸಂಜೆ ಅಷ್ಟೊತ್ತಿಗೆ ಯಕ್ಷಗಾನ ಇತ್ತಲ್ವ, ಅದಕ್ಕೆ ನಾವು ರೆಡಿ ಆಗಬೇಕಿತ್ತು. ಊಟ ಎಲ್ಲ ಮುಗಿಸಿ ನಾವು ಸ್ವಲ್ಪ ಹೊತ್ತು ಕುಣಿತ ಭಜನೆ ಬೇರೆ ಇತ್ತು, ಅದು ಅಷ್ಟೇ ನನಗೆ ವಿಡಿಯೋ ಮಾಡಲಿಕ್ಕೇ ಆಗಲಿಲ್ಲ. ಆಮೇಲೆ ನಮ್ಮ ತಂಡದವ್ರದ್ದು ಭಜನೆ ಕೂಡ ಇತ್ತು. ಇದಾದ ನಂತರ ಊಟ ಎಲ್ಲ ಆದ ನಂತರ ಓಂಕಾರ ಫ್ರೆಂಡ್ಸ್ ಅವರಿಂದ ಕುಣಿತ ಭಜನೆ, ಆಮೇಲೆ ನಮ್ಮ ಶಿವಾಜಿ ಬಳಗದವರಿಂದ ಭಜನೆ ಇತ್ತು. ಅದು ಅಷ್ಟೇ ನಾನು ವಿಡಿಯೋ ಮಾಡಲಿಕ್ಕಾಗಲಿಲ್ಲ ನನಗೆ. ಮತ್ತೆ ನಾನು ಮನೆಗೆ ಹೋಗಿ ಮತ್ತೆ ಪುನಃ ಸಂಜೆಗೆ ರೆಡಿ ಆಗಬೇಕಿತ್ತು. ಆಗಲೇ ಕೆಲವರು ನೆಂಟರೆಲ್ಲ ಮನೆಗೆ ಬರ್ತಾಯಿದ್ರು, ಹಾಗಾಗಿ ನನಗೆ ಚೌಕಿ ಪೂಜೆಗೆ ಬರಲಿಕ್ಕೂ ಆಗಲಿಲ್ಲ. ಸರಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ನಾವು ಯಕ್ಷಗಾನದ ಟೈಮಲ್ಲಿ ಏನೆಲ್ಲ ನಡೀತು, ಯಾವ ರೀತಿ ಯಕ್ಷಗಾನ ನಡೀತು ಅಂತ, ಯಕ್ಷಗಾನ ಸೇವೆ ಆಟ ನಡೀತು ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ.
ಯಬ್ಬಾ,
ಅಲ್ಲಿವರೆಗೆ ಕಾಯ್ತಾ ಇರಿ.
ನಂಗೆಂತ
ವಿಡಿಯೋ ವೀಕ್ಷಕರಿಗೆ ಧನ್ಯವಾದಗಳು.
ಈರೊಂಜಿ ಏತ್ ಸರ್ತಿ ಬರ್ಪರ್ ಮಾರ್ರೆ. ಯಾರು ಆಫ್ಟರ್ ಇಲ್ಲೋಕೆ ವೇಷ ನೋಡಿ ಚೇಂಜ್ ಆಗಿದೆ. <laughs> ಏಳು ಪಾಪ ಫುಲ್ ಚೇಂಜ್ ಮಾಡಿದೆ, ಫೋಟೋಗ್ರಾಫರ್ ಆಗಿದ್ದಾರೆ. <laughs>
ಹಾಗೇನೆ.